ಬಜೆಟ್ ಅಧಿವೇಶನದ ಬಳಿಕ ಕ್ಯಾಬಿನೆಟ್ ಸರ್ಜರಿ, ಕ್ಯಾಬಿನೆಟ್ಗೆ ಸರ್ಜರಿ ಆಗಲಿರ್ತಕ್ಕಂಥದ್ದು. ಸಂಪುಟ ಪುನರಾರಚನೆ ಆದರೆ ಏಳರಿಂದ ಎಂಟು ಸಚಿವರಿಗೆ ಕೋಕ್ ನೀಡುವ ಒಂದು ಸಿದ್ಧತೆ ಇದೆ. ಸಚಿವರ ರಿಪೋರ್ಟ್ ಕಾರ್ಡ್ ಅನ್ನು ಕೇಳಿರ್ತಕ್ಕಂಥದ್ದು ಹೈಕಮಾಂಡ್. ಈಗ ಕಳೆದ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ, ಏನೆಲ್ಲ ಅಧಿವೇಶನದ ಬಳಿಕ ಈಗ ಅಧಿವೇಶನದ ಬಳಿಕ ಕ್ಯಾಬಿನೆಟ್ಗೆ ಸಂಪುಟ ಪುನರಾರಚನೆ ಆದರೆ ಏಳರಿಂದ ಎಂಟು ಸಚಿವರಿಗೆ ಕೋಕ್ ನೀಡಲು ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಸಚಿವರ ರಿಪೋರ್ಟ್ ಕಾರ್ಡ್ ಅನ್ನು ಕೇಳಿರ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡ್. ಈಗ ಕಳೆದ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಅಂತಕ್ಕಂಥ ರಿಪೋರ್ಟ್ ಕಾರ್ಡ್ ಕೇಳಿದೆ. ಸಚಿವರು ಯಾವ ಕೆಲಸಗಳನ್ನು ಪೆಂಡಿಂಗ್ ಉಳಿಸಿದ್ದಾರೆ ಅದರ ವರದಿಯನ್ನ ನೀಡುವಂತೆ ಸಚ ಈಗ ಸೂಚನೆ ನೀಡಿರ್ತ ನೀಡಿರ್ತಕ್ಕಂಥದ್ದು ಹೈಕಮಾಂಡ್. ಬಜೆಟ್ ಅಧಿವೇಶನದ ಬಳಿಕ ಕ್ಯಾಬಿನೆಟ್ಗೆ ಸರ್ಜರಿ, ಸಂಪುಟ ಪುನರಾರಚನೆ ಆದರೆ ಏಳರಿಂದ ಎಂಟು ಸಚಿವರಿಗೆ ಕೋಕ್ ನೀಡುವ ಒಂದು ಸಾಧ್ಯತೆ ಇದೆ. ಸಚಿವರ ರಿಪೋರ್ಟ್ ಕಾರ್ಡ್ ಅನ್ನು ಕೇಳಿದ ಕಾಂಗ್ರೆಸ್ ಹೈಕಮಾಂಡ್. ಕಳೆದ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ರಿಪೋರ್ಟ್ ನೀಡಲು ಈಗ ಸೂಚನೆ ನೀಡಲಾಗಿದೆ. ಸಚಿವರು ಯಾವ ಕೆಲಸಗಳನ್ನು ಪೆಂಡಿಂಗ್ ಉಳಿಸಿದ್ದಾರೆ ಅದರ ಸೂಚನೆ ಕೂಡ ನೀಡಲು, ಅದರ ಒಂದು ಪಟ್ಟಿಯನ್ನು ನೀಡಲು ಕಾಂಗ್ರೆಸ್ ಹೈಕಮಾಂಡ್ ಸೂಚಿಸಿರ್ತಕ್ಕಂಥದ್ದು. ಎಲ್ಲದರ ವರದಿಯನ್ನು ನೀಡುವಂತೆ ಕಾಂಗ್ರೆಸ್ ಹೈಕಮಾಂಡ್ ಸೂಚನೆ ನೀಡಿದೆ. ಬಜೆಟ್ ಅಧಿವೇಶನದ ಬಳಿಕ ಕ್ಯಾಬಿನೆಟ್ಗೆ ಸರ್ಜರಿ ಕಾದಿರ್ತಕ್ಕಂಥದ್ದು. ಸಂಪುಟ ಪುನರ್ ಸಂಪುಟದ ಒಂದು ಪುನರಾರಚನೆ ಆದರೆ ಏಳರಿಂದ ಎಂಟು ಸಚಿವರಿಗೆ ಕೋಕ್ ನೀಡಲು ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ ಕಾಂಗ್ರೆಸ್ ಹೈಕಮಾಂಡ್ನಿಂದ. ಸಚಿವರ ರಿಪೋರ್ಟ್ ಕಾರ್ಡ್ ಕೂಡ ಕೇಳಿರ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡ್. ಕಳೆದ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಹಾಗೂ ಏನೆಲ್ಲ ಕೆಲಸಗಳು ಪೆಂಡಿಂಗಲ್ಲಿದೆ, ಆ ಎಲ್ಲ ಸಚಿವರು ಯಾವ ಕೆಲಸಗಳನ್ನು ಪೆಂಡಿಂಗ್ ಉಳಿಸಿದ್ದಾರೆ ಆ ಎಲ್ಲವನ್ನ ರಿಪೋರ್ಟ್ ಮಾಡೋದಕ್ಕೆ ಈಗ ಸೂಚನೆ ನೀಡಲಾಗಿದೆ ಕಾಂಗ್ರೆಸ್ ಹೈಕಮಾಂಡ್ನಿಂದ. ಅದರ ವರದಿಯನ್ನು ನೀಡುವಂತೆ ಸೂಚನೆ ನೀಡಿದ್ದಾರೆ ಕಾಂಗ್ರೆಸ್ ಹೈಕಮಾಂಡ್ನಿಂದ. ಬಜೆಟ್ ಅಧಿವೇಶನದ ಬಳಿಕ ಕ್ಯಾಬಿನೆಟ್ಗೆ ಸರ್ಜರಿ ಕಾದಿರತಕ್ಕಂಥದ್ದು. ಸಂಪುಟ ಪುನರಾರಚನೆ ಆದರೆ ಏಳರಿಂದ ಎಂಟು ಸಚಿವರಿಗೆ ಕೋಕ್ ನೀಡುವ ಸಾಧ್ಯತೆ ಇದೆ. ಸಚಿವರ ರಿಪೋರ್ಟ್ ಕಾರ್ಡ್ ಅನ್ನ ಕೇಳಿರ್ತಕ್ಕಂಥದ್ದು ಈಗ ಕಾಂಗ್ರೆಸ್ ಹೈಕಮಾಂಡ್. ಕಳೆದ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಕೆಲಸಗಳು ಮಾಡಿದ್ದಾರೆ ಅದರ ರಿಪೋರ್ಟ್ ಅಷ್ಟೇ ಅಲ್ಲ, ಆ ಕೆಲಸಗಳ ಯಾವೆಲ್ಲ ಕೆಲಸಗಳ ಪೆಂಡಿಂಗ್ ಉಳಿದಿದೆ ಅದರ ರಿಪೋರ್ಟ್ ಕೂಡ ಕೇಳಿರ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡ್. ಈಗ ವರದಿಯನ್ನು ನೀಡುವಂತೆ ಈಗ ಹೈಕಮಾಂಡ್ ಸೂಚನೆ ನೀಡಿದೆ. ಬಜೆಟ್ ಅಧಿವೇಶನದ ಬಳಿಕ ಕ್ಯಾಬಿನೆಟ್ಗೆ ಸರ್ಜರಿ ಕಾದಿರ್ತಕ್ಕಂಥದ್ದು. ಸುಮಾರು ಏಳರಿಂದ ಎಂಟು ಸಚಿವರಿಗೆ ಕೋಕ್ ನೀಡಲು ಸೂ ಒಂದು ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ ಕಾಂಗ್ರೆಸ್ ಹೈಕಮಾಂಡ್ನಿಂದ. ಸಚಿವರ ರಿಪೋರ್ಟ್ ಕಾರ್ಡ್ ಕೇಳಿರ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡ್. ಸಂಪುಟ ಪುನರಾಚ ಪುನರಾರಚನೆ ಆದರೆ ಏಳರಿಂದ ಎಂಟು ಸಚಿವರಿಗೆ ಕೋಕ್ ನೀಡುವ ಸಾಧ್ಯತೆ ಇದೆ ಕಾಂಗ್ರೆಸ್ ರಾಜ್ಯ ಪಾಳಯದಲ್ಲಿ. ಸಚಿವರ ರಿಪೋರ್ಟ್ ಕಾರ್ಡನ್ನು ಕೇಳಿರ್ತಕ್ಕಂಥದ್ದು. ಯಾರೆಲ್ಲ ಕೆಲಸಗಳು ಹಾಗೆ ಉಳಿದುಕೊಂಡಿದೆ, ಹಾಗೆ ಯಾವೆಲ್ಲ ಕೆಲಸಗಳನ್ನು ಅವರು ಮಾಡಿದ್ದಾರೆ ಎಲ್ಲದರ ವರದಿಯನ್ನು ಕೇಳಿರ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡ್. ಅದರ ವರದಿಯನ್ನು ನೀಡುವಂತೆ ಈಗ ಹೈಕಮಾಂಡ್ ಸೂಚಿಸಿದೆ. ಯಾವ್ಯಾವ ಪೆಂಡಿಂಗ್ ಇದೆ, ಯಾವ್ಯಾವ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಇಷ್ಟು ದಿವಸದಿಂದ ಅಂತ. ಇದೆಲ್ಲ ಆಗೋದು ಅಧಿವೇಶನದ ಬಳಿಕ, ಬಜೆಟ್ ಅಧಿವೇಶನದ ಬಳಿಕ ಸಂಪುಟ ರಚನೆ ಆದರೆ ಅವಾಗ ಈ ಒಂದು ಮಾಹಿತಿಯನ್ನು ಕೊಡಬೇಕಾಗುತ್ತೆ ಎಲ್ಲ ಸಚಿವರು. ಇದನ್ನು ಕಾಂಗ್ರೆಸ್ ಹೈಕಮಾಂಡ್ ಈಗ ಸೂಚನೆ ನೀಡಿದೆ, ಎಲ್ಲ ವರದಿಗಳನ್ನು ಕೊಡುವಂತೆ. ಹೈಕಮಾಂಡ್ ವರದಿ ಕೇಳಿದ ಬೆನ್ನಲ್ಲೇ ಸಚಿವರು ಅಲರ್ಟ್ ಆಗಿರ್ತಕ್ಕಂಥದ್ದು. ಈಗಾಗಲೇ ಕೆಲಸ ಕೆಲಸ ಸಚಿವರ ರಿಪೋರ್ಟ್ ಕಾರ್ಡ್ ಸಲ್ಲಿಕೆ, ಕ್ಷೇತ್ರಗಳಿಗೆ ಪ್ರವಾಸ, ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆ, ಫೋಟೋ ವಿವರಗಳ ಸಹಿತ ಉಲ್ಲೇಖ ಮಾಡಿ ಕಳಿಸುವಂತೆ ಸೂಚನೆ ನೀಡಲಾಗಿದೆ ಕಾಂಗ್ರೆಸ್ ಹೈಕಮಾಂಡ್ನಿಂದ. ಸಿದ್ದು ಸಂಪುಟದ ಕೆಲವರ ಬಗ್ಗೆ ಶಾಸಕರಲ್ಲೇ ಅಸಮಾಧಾನ ಇರ್ತಕ್ಕಂಥದ್ದು. ಇಲಾಖೆಯ ಸಚಿವರುಗಳು ಸೂಕ್ತ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ, ಕ್ಷೇತ್ರಗಳಿಗೆ ಪ್ರವಾಸ ನಡೆಸುತ್ತಿಲ್ಲ ಎಂಬ ಆರೋಪಗಳು ಕೇಳಿಬಂದಿರತಕ್ಕಂಥದ್ದು. ಈ ಬಗ್ಗೆ ಮೌಲ್ಯಮಾಪನ ನಡೆಸುವವರು ನಡೆಸಲಿರುವ ಕಾಂಗ್ರೆಸ್ ಹೈಕಮಾಂಡ್. ಹೈಕಮಾಂಡ್ ವರದಿ ಕೇಳಿದ ಬೆನ್ನಲ್ಲೇ ಸಚಿವರು ಅಲರ್ಟ್ ಆಗಿರ್ತಕ್ಕಂಥದ್ದು. ಈಗಾಗಲೇ ಕೆಲ ಸಚಿವರು ರಿಪೋರ್ಟ್ ಕಾರ್ಡ್ ಸಲ್ಲಿಕೆಗೆ ಎಲ್ಲ ಒಂದು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕ್ಷೇತ್ರಗಳಿಗೆ ಪ್ರವಾಸ, ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆ, ಫೋಟೋ ವಿವರಗಳ ಸಹಿತ ಉಲ್ಲೇಖ ಮಾಡಿ ಕಳಿಸುವಂತೆ ಸೂಚನೆ ನೀಡಲಾಗಿದೆ ಕಾಂಗ್ರೆಸ್ ಹೈಕಮಾಂಡ್ನಿಂದ. ಸಿದ್ದು ಸಂಪುಟದ ಕೆಲವರ ಬಗ್ಗೆ ಶಾಸಕರಲ್ಲೇ ಅಸಮಾಧಾನ ವ್ಯಕ್ತವಾಗಿರ್ತಕ್ಕಂಥದ್ದು. ಇಲಾಖೆಯ ಸಚಿವರುಗಳು ಸೂಕ್ತ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ ಅಂತಕ್ಕಂಥ ಆರೋಪಗಳು ಕೇಳಿ ಬರ್ತಾ ಇದೆ ಪದೇ ಪದೇ. ಕ್ಷೇತ್ರಗಳಿಗೆ ಪ್ರವಾಸ ಕೂಡ ನಡೆಸುತ್ತಿಲ್ಲ ಎಂಬ ಆರೋಪಗಳು ಇವೆ. ಈ ಬಗ್ಗೆ ಮೌಲ್ಯಮಾಪನ ನಡೆಸಲ ನಡೆಸ್ತಾರೆ ಕಾಂಗ್ರೆಸ್ ಹೈಕಮಾಂಡ್ನವರು. ಹೈಕಮಾಂಡ್ ವರದಿ ಕೇಳಿದ ಬೆನ್ನಲ್ಲೇ ಸಚಿವರು ಅಲರ್ಟ್ ಆಗಿದ್ದಾರೆ. ಎಲ್ಲ ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ, ಏನೆಲ್ಲ ಕೆಲಸಗಳು ಪೆಂಡಿಂಗ್ ಇವೆ, ಹಾಗೆ ಶಾಸಕರು ಮತ್ತು ಸಚಿವರು ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳೇನು, ಅದರ ಸಮೇತ ಮಾಡಿರ್ತಕ್ಕಂಥ ಕೆಲಸಗಳ ಒಂದು ದಾಖಲೆಗಳ ಸಮೇತ ಅಷ್ಟೇ ಅಲ್ಲ, ವಿತ್ ಫೋಟೋಸ್ ಎಲ್ಲ ದಾಖಲೆ ದಾಖಲೆಗಳನ್ನು ಹೈಕಮಾಂಡ್ ಕೇಳಿರುವ ಮಾಹಿತಿಗಳು ಏನನ್ನ ಏನೆಲ್ಲ ಇರುತ್ತೆ ಅಂತ ನೋಡೋದಾದರೆ, ಉಸ್ತುವಾರಿ ನೀಡಿರುವ ಜಿಲ್ಲೆಗಳಿಗೆ ತಾವುಗಳು ಕಳೆದ ಒಂದೂವರೆ ವರ್ಷದಲ್ಲಿ ಎಷ್ಟು ಬಾರಿ ಭೇಟಿ ನೀಡಿದ್ದೀರಿ ಹಾಗೂ ಡಿ ಸಿ ಸಿ ಕಚೇರಿಗಳಿಗೆ ಭೇಟಿ ನೀಡಿ ಡಿ ಸಿ ಸಿ ಹಾಗೂ ಬಿ ಸಿ ಸಿ ಅಧ್ಯಕ್ಷರುಗಳ ಅಧ್ಯಕ್ಷರು ಮತ್ತು ಸ್ಥಳೀಯ ನಾಯಕರುಗಳು, ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳೊಂದಿಗೆ ಹಾಗೂ ಮುಂಚೂಣಿ ಘಟಕ ಸೇಲ್ ವಿಭಾಗ ಅಧ್ಯಕ್ಷ ಅಧ್ಯಕ್ಷರುಗಳು ಎಲ್ಲ ಹಂತದ ಪದಾಧಿಕಾರಿಗಳ ಜೊತೆ ಸಭೆಗಳನ್ನು ನಡೆಸಿ ನಡೆಸಿದ್ದೀರಾ ಅಥವಾ ನಡೆಸಿಲ್ವಾ ಅಂತಕ್ಕಂಥ ಮಾಹಿತಿ ಕೇಳಿದೆ. ಇಲಾಖೆಯ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ ತಮ್ಮ ಇಲಾಖೆಯ ಕಾರ್ಯವೈಖರಿ ಹಾಗೂ ನೂತನವಾದ ಯೋಜನೆಗಳನ್ನು ಜಾರಿಗೆ ತಂದಿರುವ ಬಗ್ಗೆ ಇಲಾಖೆ ವತಿಯಿಂದ ಪಕ್ಷದ ಬಲವರ್ಧನೆಗೆ ಹಮ್ಮಿಕೊಳ್ಳಲಾಗಿರುವ ಕಾರ್ಯಗಳೇನು, ಇದರ ಮಾಹಿತಿಗಳನ್ನು ಕೇಳಲಾಗಿದೆ. ಅಷ್ಟೇ ಅಲ್ಲ, ತಮ್ಮ ಉಸ್ತುವಾರಿ ಜಿಲ್ಲೆಗಳಲ್ಲಿ ಜನಸ್ಪಂದನ ಕಾರ್ಯಕ್ರಮಗಳನ್ನು ಆಯೋಜಿಸಿರುವ ಬಗ್ಗೆ ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಥವಾ ಬ್ಲಾಕ್ ಕಾಂಗ್ರೆಸ್ ಸಮಿತಿಗೆ ಭೇಟಿ ನೀಡಿದಾಗ ತಮಗೆ ಸಲ್ಲಿಸಿರುವ ಅಹವಾಲುಗಳ ಬಗ್ಗೆ ಸ್ಪಂದಿಸಿ ತಾವುಗಳು ಕೈಗೊಂಡಿರುವ ಕ್ರಮಗಳ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿಕೊಂಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸಂಸದರು ಅಥವಾ ಶಾಸಕರು, ನಾಯಕರು ಹಾಗೂ ಹಿರಿಯ ಮುಖಂಡರು ಸಹ ಸಹಕಾರದ ಮತ್ತು ಸಂಯೋಜಿತದೊಂದಿಗೆ ಸಹಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ವಿವಿಧ ಸಮಿತಿಗಳಿಗೆ ಈಗಾಗಲೇ ನೇಮಕಾತಿಗೊಂಡಿದ್ದಾರೆ. ಸಾಮಾಜಿಕ ನ್ಯಾಯವನ್ನು ಪಾಲಿಸಿದ್ದರೆ ಯಾವ ಯಾವ ಸಮುದಾಯದವರಿಗೆ ಅವಕಾಶ ಕಲ್ಪಿಸಿರುವ ವ್ಯಕ್ತಿಯ ಹೆಸರು, ಜಾತಿ, ದೂರವಾಣಿ, ಕಾಂಗ್ರೆಸ್ ಸದಸ್ಯತ್ವ ಸಂಖ್ಯೆ ಬಗ್ಗೆ ಮಾಹಿತಿ ನೀಡುವುದಾಗಿ ಹಾಗೂ ಇನ್ನೂ ನೇಮಕಾತಿ ಆಗದಿರುವ ಸಮಿತಿಗಳ ಬಗ್ಗೆ ಮಾಹಿತಿ ಕೊಡಿ ಅಂತಕ್ಕಂಥ ಮಾಹಿತಿ ಕೇಳಲಾಗಿದೆ. ಅಷ್ಟೇ ಅಲ್ಲ, ತಮ್ಮ ಉಸ್ತುವಾರಿ ಜಿಲ್ಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಥವಾ ಜಿಲ್ಲಾ ಕಾಂಗ್ರೆಸ್ ಬ್ಲಾಕ್ನ ಕಾಂಗ್ರೆಸ್ ಸಮಿತಿಯ ಸ್ವಂತ ಕಚೇರಿಗಳನ್ನು ಹೊಂದಿರುವ ಬಗ್ಗೆ ಎಲ್ಲ ಡಿ ಸಿ ಸಿ ಹಾಗೂ ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳಿಗೆ ಸ್ವಂತ ನಿವೇಶನ ಕಟ್ಟಡಗಳನ್ನು ಹೊಂದಲು ತಿಳಿಸಲಾಗಿತ್ತು. ಇದರ ಬಗ್ಗೆ ಕಾಂಗ್ರೆಸ್ ಕೈಗೊಂಡ ಕ್ರಮಗಳ ಬಗ್ಗೆ ನೀಡೋ ಒಂದು ಮಾಹಿತಿ ನೀಡೋದಕ್ಕೆ ಸೂಚನೆ ನೀಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ತಮ್ಮ ಜಿಲ್ಲೆ ಅಥವಾ ವಿಧಾನಸಭಾ ಏನು ಕ್ಷೇತ್ರ ಇರುತ್ತೋ ಅಲ್ಲಿ ಅನುಷ್ಠಾನ ಸಮಿತಿಗಳೊಂದಿಗೆ ತಾವುಗಳು ನಡೆಸಲಿರುವ ಸಭೆಗಳ ಮಾಹಿತಿಯೊಂದಿಗೆ ಹಾಗೂ ಗ್ಯಾರಂಟಿ ಯೋಜನೆಗಳ ಸಾಧಕ ಬಾಧಕಗಳ ಸಂಪೂರ್ಣ ವಿವರವನ್ನು ನೀಡುವುದಾಗಿ ಕಾಂಗ್ರೆಸ್ ಈಗ ಕಾಂಗ್ರೆಸ್ ಹೈಕಮಾಂಡ್ ಸೂಚನೆ ನೀಡಿರ್ತಕ್ಕಂಥದ್ದು ಎಲ್ಲ ಶಾಸಕರುಗಳಿಗೆ.